ನನಗೆ ಮುಹೂರ್ತಕ್ಕೆ ಹೋಗ್ಬೇಕಾದ್ರೆ ಮಕ್ಕಳನ್ನ ಹಾಲ್ ಟಿಕೆಟ್ ತಗೊಂಡು ಎಕ್ಸಾಮ್ ಬಿಡೋಕ್ಕೆ ಹೋಗ್ತಾರಲ್ಲ, ಆ ಥರ ಅನ್ನಿಸ್ತು. ಇವತ್ತು ಹೆಂಗೆ ಅನ್ನಿಸ್ತಿದೆ ಅಂದರೆ, ರಿಸಲ್ಟೆಲ್ಲ ಬಂದು ಒಳ್ಳೆ ಮಾರ್ಕ್ಸ್ ತೊಗೊಂಡ್ಮೇಲೆ ಆ ರಿಸಲ್ಟನ್ನ ತೊಗೊಂಡೋಗಿ ಬರ್ತೀವಲ್ಲ, ಅಷ್ಟು ಖುಷಿ ಆಗ್ತಿದೆ ನನಗೆ. ಆ ಥರ ಒಂದಾಯಿತು. ಇಂಥ ಸಮಯದಲ್ಲಿ ನಮ್ಮ ಅಪ್ಪಾಜಿ ಇಲ್ವಲ್ಲ ನೋಡೋಕ್ಕೆ, ಇವ್ರನ್ನೆಲ್ಲ ತೊಡೆ ಮೇಲೆ ಇಟ್ಕೊಂಡು ಸಾಕಿದವರು ಅವರು. ಇವ್ರು ಇವ್ರನ್ನ ಆ್ಯಕ್ಟ್ ಮಾಡೋಕ್ಕೆ ಬರ್ತಾರೆ ಅಂತಲೇ ಗೊತ್ತಿರಲಿಲ್ಲ. ಅವರೆಲ್ಲ ನೋಡಿದ್ರೆ ಎಷ್ಟು ಸಂತೋಷ ಪಟ್ಟಿದ್ರು. ಮುಖ್ಯವಾಗಿ ನನ್ನ ತಮ್ಮ ಒಬ್ಬ ತಂದೆಯಾಗಿ ಈ ಇಂಥ ಸಂಸ್ಥೆಯಿಂದಲೇ ಸಿನಿಮಾ ಬರಬೇಕು ಅಂತ ನಮಗೆಲ್ಲ ಹೇಳಿ ಅವನು ಹೇಳ್ಬಿಟ್ಟು ಹೋಗಿದ್ದಾನೆ. ಅದಾದಮೇಲೆ ಅಶ್ವಿನಿ ಅವರು ಅದನ್ನ ನಡ್ಸ್ಕೊಂಡು ಹೋಗ್ತಾರೆ, ಎಲ್ಲರನ್ನೂ ಕರೆದು ಮಾತಾಡಿಸ್ತಾರೆ, ಈ ಮಾಡಿ ಮಾಡಿ ಅಂತ. ನಮಗೆ ನೋಡಿ ಮನೇಲಿ ಕಳಿಸ್ಕೊಟ್ರೆ ಒಂದು ಗುಣ ನೋಡಿ, ಯಾರಿಲ್ಲ ಅಂದ್ರೂ ಮೂರು ಮೂರು ತಂದೆ ಮೂರು ಮೂರು ತಾಯಿ ಅಂದ್ರೆ ಇದ್ರು ಅವನಿಗೆ. ಖುಷಿ ಆಗುತ್ತೆ ನನಗೆ. ಒಂದು ಸಿನಿಮಾ ಚೆನ್ನಾಗಿ ಹೊಡೆದ್ರೆ ಅದಕ್ಕೆ ಆ ಸಿನಿಮಾ ನಿರ್ಧಾರ ಹೇಳುತ್ತೆ ಅಷ್ಟೇ ಹೊರತು ನಮ್ಮ ಕೆರಿಯರ್ ನಿರ್ಧಾರ ಮಾಡಲ್ಲ ಅದು. ಅದು ಆ ಸಿನಿಮಾದಾಗುತ್ತೆ. ಇನ್ನು ಬೇಕಾದಷ್ಟಿದೆ. ಇವಾಗ ಈಜಕ್ಕೆ ಶುರು ಮಾಡಿದ್ದಾನೆ, ಈಗ ಭೂಮಿಯಿಂದ ಒಂದು ಚಿಗುರು ಕಾಣ್ತಾ ಇದೆ. ಇನ್ನೂ ಇದು ಗಿಡ ಆಗಬೇಕು, ಮರ ಆಗಬೇಕು, ಫಲ ಕೊಡಬೇಕು, ತುಂಬ ದೊಡ್ಡಿದೆ. ಸಾಕಷ್ಟು ನಿರ್ದೇಶಕ ನಿರ್ದೇಶಕರ ಹತ್ರ, ನಿರ್ಮಾಪಕರ ಹತ್ರ ಕೆಲಸ ಮಾಡಬೇಕು, ಮೋಲ್ಡ್ ಆಗಬೇಕು, ಟ್ಯಾಲೆಂಟ್ ಪಡಿಬೇಕು, ತುಂಬ ಕೆಲಸ ಇದೆ. ಬಟ್ ಮೊದಲನೇ ಹೆಜ್ಜೆ ಇದೆಯಲ್ಲ, ಮಕ್ಕಳು ಕಲಿಯೋ ಏಜ್ ಇದೆಯಲ್ಲ, ಅದು ಒಳ್ಳೆ ಸಂಸ್ಥೆಯಿಂದ ಒಳ್ಳೆ ಸ್ಕೂಲಿಂದ ಆಗ್ತಾ ಅಂತ ನಂಗೆ ತುಂಬ ಖುಷಿ ಆಯಿತು. ಅವನಿಗೆ ಕಲಿಸಿ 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 ಕಲಿತ ಮೇಲೆ ಬೆಳೆಸಿ. ಅವನು ಅವ್ನು ನನಗೇನು ಅವನಲ್ಲಿ ಏನು ಇಷ್ಟ ಆಯಿತು ಅಂದರೆ, ಸಿನಿಮಾದಲ್ಲಿ ಆ್ಯಕ್ಷನ್ ಇಷ್ಟ ಆಯಿತು, ಫೈಟ್ ಇಷ್ಟ, ಇದೆಲ್ಲ ಬೇರೆ. ನನಗೆ ಅವನಿಗೆ ಕಲಿಬೇಕು ಅನ್ನೋ ಒಂದು ಆಸೆ ಇದೆ. ಏನು ಬೇಕಾದ್ರೂ ಮಾಡ್ತೀನಿ, ಕಲ್ತ್ಕೋತೀನಿ, ಮಾಡ್ತೀನಿ ಅಂತ ಒಂದು ಆಸೆ ಇದೆ. ಇದು ಒಬ್ಬ ಡೈರೆಕ್ಟ್ರಿಗೆ ತುಂಬ ಮೆಚ್ಚುಗೆ ಆಗುವಂಥ ವಿಷಯ. ಏನು ಹೇಳಿದ್ರು ಮಾಡ್ತೀನಿ, ಕಷ್ಟಪ ಒಂದು ಸಲ ಇಪ್ಪತ್ತು ಸಲ ಮಾಡ್ತೀನಿ ಅಂತ ಆ ಒಂದು ಆಸೆ ಇದೆ. ಈ ಒಂದು ಗುಣ ಇದ್ದರೆ, ಇದು ನಮ್ಮ ತಂದೆ ಗುಣ. ನಮ್ಮ ತಂದೆಗೆ ಯಾರೋ ಕೇಳಿದ್ರು, ಅಣ್ಣ ನೀವು ನೀವು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದಾಗ್ಲಿಂದ ಯಾರೂ ನಿಮ್ಗೆ ಸೋಲ್ಸಲ್ಲ ಅಂದರು. ರೀ, ಫಸ್ಟ್ ಆಫ್ ಆಲ್ ನಾನು ಯಾರನ್ನೂ ಸೋಲ್ಸಕ್ಕೆ ಬಂದಿಲ್ಲ ರೀ, ಎಲ್ಲರೂ ಮನಸ್ಸನ್ನ ಗೆಲ್ಲಕ್ಕೆ ಬಂದಿದ್ದೀನಿ ಇಲ್ಲಿ, ನಾನು ಸೋಲ್ಸಕ್ಕೆ ಬಂದಿಲ್ಲ ಯಾರು ಅಂತ ಹೇಳಿದ್ರು. ಆಮೇಲೆ ಅವರಂದರು, ನೀವು ಹೆಂಗನ್ನ ತಿಳ್ಕೊಂಡು ಜನಗಳಿಗೆ ಏನು ಬೇಕು ಅಂತ. ನನಗೇನು ಗೊತ್ತಿಲ್ಲ ರೀ, ನನ್ನ ಕೆಲಸ ಇಷ್ಟೇ. ಒಬ್ಬ ನಿರ್ದೇಶಕ ಏನು ಹೇಳ್ತಾನೆ ಅವನನ್ನು ಒಪ್ಪಿಸ್ಬಿಟ್ರೆ ಜನಗಳನ್ನ ಒಪ್ಸೋದು ಅವನ ಕೆಲಸ, ಅದು ನನ್ನ ಕೆಲಸ ಅಲ್ಲ ಅಂತ. ಒಂದು ಆತ್ಮನೇ ಒಪ್ಸೋಕ್ಕಾಗಲ್ಲ ಅಂದರೆ ನೂರಾರು ಆತ್ಮ ಎಲ್ಲೂ ಒಪ್ಪಿಸ್ಟ್ರೆ? ಅದು ನನಗೆ ಅವನಲ್ಲಿ ಕಾಣ್ತು. ಆ ನಿರ್ದೇಶಕ ಒಪ್ಪೋವರೆಗೂ ಮಾಡ್ದ ಅವನು. ಈ ಗುಣ ಇದೆಯಲ್ಲ, ಅವನನ್ನು ಚೆನ್ನಾಗಿ ಕರ್ಕೊಂಡು ಹೋಗುತ್ತೆ. ಚೆನ್ನಾಗಿರು ಮಗನೇ, ಯಾವಾಗ ಮರ್ತರು ಈ ಸಂಸ್ಥೆ ಮಾತ್ರ ಮರಿಬೇಡ ಮಗನೇ. ಎಷ್ಟು ಸಿನಿಮಾ ಮಾಡಿದ್ರು ಈ ಸಂಸ್ಥೆನ ನಮ್ಮ ಮನೆ ಅಂತ ಅನ್ಕೊ. ನಿನಗೆ ತವರು ಮನೆ ಇದೇನೆ, ಚೆನ್ನಾಗಿ ನೋಡ್ಕೊಮ್ಮ, ಒಳ್ಳೇದಾಗಲಿ. ಸಂತೋಷ್, ತುಂಬ ತುಂಬ thanks ಅಪ್ಪಾಜಿ ನಿನಗೆ.